ಕೂಡ ಬಹಳ ಭಾಗವಹಿಸಿದ್ರಿ. ಬಹಳ ಉತ್ತಮವಾದಂಥ ಚರ್ಚೆ ಆಗಿದೆ. ಹಲವಾರು ಸಲಹೆಗಳನ್ನು ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಈ ಸರ್ಕಾರದಲ್ಲಿ ಆಗಿರೋ ಅಕ್ರಮ, ಅವ್ಯವಹಾರ, ಸ್ವಜನ ಪಕ್ಷಪಾತ ಇವೆಲ್ಲ ಕೂಡ ಬಹಳ ಚರ್ಚೆ ಮಾಡಿದ್ದಾರೆ. ಸೊ ಇಷ್ಟನ್ನು ನಾವು ಯಾವುದು ನಿಲುವಳಿ ಸೂಚನೆ ಮುಖಾಂತರ ಚರ್ಚೆ ಮಾಡಬೇಕು, ಸಿಕ್ಸ್ಟಿ ನೈನ್ ಪ್ರಕಾರ ಯಾವ ಚರ್ಚೆ ಮಾಡಬೇಕು, ಝೀರೋವರೆಗೆ ಯಾವ್ದು ತರಬೇಕು, ಇವೆಲ್ಲನೂ ಕೂಡ ಚರ್ಚೆ ಆಗಿದೆ. ಈ ಸರ್ಕಾರ ಬಂದು ಎರಡು ವರ್ಷ ಎರಡು ತಿಂಗಳಲ್ಲಿ ಇಡೀ ರಾಜ್ಯದ ಎಲ್ಲ ರಸ್ತೆಗಳು ಹಾಳಾಗಿದೆ, ಗುಂಡಿ ಬಿದ್ದಿದೆ, ಮೇಂಟೆನೆನ್ಸ್ ಇಲ್ಲ, ಎಲ್ಲ ಆಸ್ಪತ್ರೆಗಳಲ್ಲೂ ಔಷಧಿಗಳಿಲ್ಲ, ಕೊರತೆ. ಈ ಸರ್ಕಾರ ಅರವತ್ತು ಪರ್ಸೆಂಟ್ ವಸೂಲಿಗೆ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕ್ಬಿಟ್ಟಿದ್ದಾರೆ. ನಮ್ಮನ್ನ ನಲವತ್ತು ಪರ್ಸೆಂಟ್ ಅಂದರು, ಅದು ಲೋಕಾಯುಕ್ತದಲ್ಲಿ ಇಲ್ಲ ಅಂತ ಆಯಿತು. ಇವರು ಅರವತ್ತು ಪರ್ಸೆಂಟ್ ಫಿಕ್ಸ್ ಮಾಡಿ ಇಡೀ ರಾಜ್ಯವನ್ನ ಲೂಟಿ ಹೊಡಿತಾ ಇದ್ದಾರೆ. ಈ ಅಭಿವೃದ್ಧಿ ಶೂನ್ಯ. ಒಟ್ಟಾರೆ ಈ ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದೆ ಬರೀ ಘೋಷಣೆಗಳೊಂದಿಗೆ, ಬರೀ ಘೋಷಣೆ ಬಿಟ್ಟರೆ ಘೋಷಣೆ ಶೋಷಣೆ, ಘೋಷಣೆ ಶೋಷಣೆ ಇವೆರಡು ಬಿಟ್ಟರೆ ಈ ಸರ್ಕಾರ ಬಂದ ಮೇಲೆ ಏನು ಒಳ್ಳೇದು ಆಗಿಲ್ಲ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ವಿಧಾನಸಭೆಯಲ್ಲಿ ನಾವಿಬ್ಬರು ಜಂಟಿಯಾಗಿ ಹೋರಾಟ ಮಾಡುವಂಥ ತೀರ್ಮಾನವನ್ನು ನಾವು ಮಾಡಿದ್ದೀರಿ. ಪ್ರತಿದಿನನೂ ನಾವೆಲ್ಲ ಸೇರ್ತೀರಿ. ಸೇರಿ ವಿಧಾನಸಭೆ ಒಳಗಡೆ, ವಿಧಾನ ಪರಿಷತ್ತಲ್ಲಿ ಯಾವ್ಯಾವ್ದು ನಿಲುವಳಿ ಸೂಚನೆಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಈ ಸರ್ಕಾರ ಮಾಡ್ತಾ ಇರೋ ತಪ್ಪುಗಳನ್ನು ಜನಗಳ ಮುಂದೆ ಹೇಳುವಂಥ ಕೆಲಸ, ಜನಕ್ಕೆ ಏನು ದ್ರೋಹ ಮಾಡ್ತಾ ಇದ್ದಾರೆ ಅದನ್ನ ಜನಗಳ ಮುಂದೆ ಇಡೋ ಕೆಲಸವನ್ನ ನಾವೆಲ್ಲ ಒಟ್ಟಿಗೆ ಮಾಡ್ತೇವೆ.
ಹಿಂದೆ ಫಿಫ್ಟಿ ಪರ್ಸೆಂಟ್ ಆರೋಪ.